शुभं कुरु त्वं कल्याणम् आरोग्यं धनसम्पदा शत्रुबुद्धिविनाशाय दीपज्योतिर्नमोऽस्तु ते, दीपज्योतिर्नमोऽस्तु ते, दीपज्योतिः परब्रह्म।
ಸಿನಿಮಾ ಇಂಡಸ್ಟ್ರಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ನಾನು ನೋಡ್ಕೊಂಡ್ ಬರ್ತಾ ಇದ್ದೀನಿ. ಆಗ್ಲಿಂದಲೂ ರಘುವೀರ್ ನನಗೆ ತುಂಬ ಆಪ್ತರಾಗಿದ್ದರು. ಚೈತ್ರದ ಪ್ರೇಮಾಂಜಲಿ ಸಿನಿಮಾ ಮೈಸೂರಿನಲ್ಲಿ ಶೂಟಿಂಗ್ ನಡೀತಾ ಇರ್ಬೇಕಾದ್ರೆ ಅಲ್ಲಿಂದಲೂ ನಾನು ಫೋಟೋಸ್ ಇಟ್ಕೊಂಡ್ ಬರ್ತಾ ಇದ್ದೀನಿ. ರಘುವೀರ್ ಬಗ್ಗೆ ನಾನು ಮಾತಾಡಬೇಕು ಅಂತಂದರೆ ಭಾಳಷ್ಟು ವಿಷಯ ಮಾತಾಡ್ಬೋದು ಬಿಡಿ. ಬಹುಶಃ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲದಿರೋ ವಿಷಯನೂ ಮಾತಾಡ್ಬೋದು. ಅದನ್ನು ಭಾಳ ಬೇಗ ನನ್ನ ಯೂಟ್ಯೂಬ್ ಚಾನಲ್ ಮಾತಾಡ್ತಾ ಇದ್ದೀನಿ. ಒಂದು ಆಶ್ಚರ್ಯ ಆಗಿದ್ದೇನು ಅಂತಂದರೆ, ಜಾಸ್ತಿ ಮಾತಾಡೋದ್ರ ಬದಲು ಒಂದು ಸಣ್ಣ ವಿಷಯ ಹೇಳ್ಬಿಟ್ಟು ಮಾತು ಮುಗಿಸ್ತೀನಿ. ಆಶ್ಚರ್ಯ ಆಗಿದ್ದೇನು ಅಂತಂದರೆ, ಸೂರ್ಯ ಅವರ ಬಗ್ಗೆ. ಕಾರ್ಯಕ್ರಮ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಫಲಕಗಳು ಬೇಕಾಗುತ್ತೆ, ಗೆಸ್ಟ್ಗಳು ಕರಿಬೇಕಾಗತ್ತೆ, ಆಡಿಟೋರಿಯಂ ಮಾಡಬೇಕಾಗತ್ತೆ, ಎಲ್ಲ ಆಗುತ್ತೆ. ಹೆಂಗೆ ಇವ್ರು ಕಾರ್ಯಕ್ರಮ ಮಾಡ್ತಾವ್ರೆ ಅನ್ನೋದು ನನಗೊಂದು ಆಶ್ಚರ್ಯ ಆಗಿತ್ತು. ಸಾಮಾನ್ಯವಾಗಿ ನಾನು ಒಂದು ಕಾರ್ಯಕ್ರಮಗಳು ಮಾಡಬೇಕಾದ್ರೆ ನನಗೆ ಸಾವಿರಾರು ರೂಪಾಯಿ, ಲಕ್ಷಾಂತರ ರೂಪಾಯಿ ಬೇಕು. ನನ್ನ ಚಿತ್ರಲೋಕ ಫಂಕ್ಷನ್ ಒಂದು ಮಾಡಬೇಕು ಅಂತಂದರೆ ಮಿನಿಮಮ್ ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಬೇಕಾಗುತ್ತೆ. ಇವ್ರು ಯಾವ ರೀತಿ ಕಾರ್ಯಕ್ರಮ ಮಾಡ್ತಾವ್ರೆ ಅಂತ ಕುತೂಹಲ ಇತ್ತು. ಅಚಾನಕ್ ನನಗೆ ಫೋನ್ ಮಾಡಿದ್ರು, ಒಂದು ಸಂದರ್ಶನ ಮಾಡೋಣ ಅಂತ ಅಂದರು. ಅಣ್ಣ ಎಲ್ಲಿ ಬರಲಿ ಅಂದರು. ನಿಮ್ಮ ಮನೆ ಎಲ್ಲಿ ಅಂದೆ. ನಾಗರಬಾವಿ ಹತ್ರ ಅಲ್ಲಿ ಒಂದು ಮನೆ ಹೇಳಿದ್ರು. ನಿಮ್ಮ ಮನೆಗೆ ಬರಲ್ಲ, ಜಾಗ ಇದೆಯಾ ಅಂದೆ. ಯಾಕೆ ನನಗೆ ಫಸ್ಟ್ ಏನಂದ್ರೆ ಅವ್ರು ಯಾರು ಏನು ಅಂತ ಕರೆಕ್ಟಾಗಿ ಅವ್ರ ಮನೆ ನೋಡಬೇಕಾಗಿತ್ತು. ಅವ್ರ ಮನೆಗೆ ಹೋದೆ, ಒಂದು ಕಡೆ ನಿಂತ್ಕೊಂಡಿದ್ರು. ಸಂಧಿ ಸಂಧಿ ಸಂಧಿಲೆಲ್ಲೋ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋದಾಗ ಆ ಮನೆ ನೋಡಿದೆ, ಒಂದು ಸಣ್ಣ ರೋಡು, ರೋಡಲ್ಲಿ ಒಂದು ಪುಟ್ಟ ಮನೆ, ಮನೆ ಹೊರಗಡೆಗೆ ಒಂದು ನಾಲ್ಕು ಸಿನಿಮಾ ಫೋಟೋಸ್ಗಳು ಹಾಕಿದ್ದಾರೆ. ಒಂದು ಪುಟ್ಟ ಹಾಲು, ಬಹುಶಃ ಇಲ್ಲಿಂದ ಇಷ್ಟಿರ್ಬೋದು ಪುಟ್ಟ ಹಾಲು, ಪಕ್ಕದಲ್ಲಿ ಒಂದು ರೂಮು, ಪಕ್ಕದಲ್ಲಿ ಒಂದು ಅಡುಗೆ ಮನೆ. ಇದು ಅವ್ರ ಮನೆ. ಎಲ್ಲದಕ್ಕಿಂತ ಹೇಳ್ಬೇಕು ಅಂತಂದ್ರೆ ಅವ್ರು ಮದುವೆ ಆಗಿಲ್ಲ, ಇನ್ನ ಬ್ಯಾಚ್ಲರು. ಕಾರಣ ಏನು ಅಂತ ಅಂದ್ರೆ ರಘುವೀರು ಅಂತಾರೆ, ಯಾರೇ ಕೇಳಿ ರಘುವೀರು.
ಸರಿ, ರಘುವೀರ್ದೊಂದು ವಿಷಯ ಬಿಟ್ಟು ಮಾತಾಡೋಣ ಅಂತಂದ್ರೆ ಒಳಗಡೆ ಎಂಟ್ರ್ ಆಗ್ತಿದ್ದಂಗೆ ಬರೀ ಕಾಣೋದೇ ರಘುವೀರ್ ಫೋಟೋಗಳು. ನಾನು ಯಾರ ಹತ್ರ ಕಾಸು ಕೇಳಲ್ಲ ಸರ್, ನಾನು ಬ್ಯಾಂಕ್ ಅಕೌಂಟ್ ಮಾಡಿಲ್ಲ, ಯಾರ ಹತ್ರ ಚಂದ ಕೇಳಲ್ಲ, ಇಲ್ಲಿ ಸೇವನೆ ಮಾಡಿಟ್ಕೊಂಡಿದ್ದೀನಿ ಕಾಸು, ಈ ಕಾಸನ್ನ ತಗೊಂಡು ನಾನು ಫಂಕ್ಷನ್ ಮಾಡ್ತೀನಿ ಸರ್. ಇದು ಉತ್ಸಾಹ ಅಂತ ಹೇಳ್ಬೇಕಾ, ನಾನು ಏನು ಹೇಳ್ಬೇಕು ನನಗೆ ಗೊತ್ತಿಲ್ಲ. ಇದನ್ನ ಬಹುಶಃ ನಾನು ಭಾಳ ಜನ ನೋಡಿದ್ದೀನಿ, ಎಲ್ಲೋ ಕಡೆ ಕಾಸು ಇಸ್ಕೊಳ್ಳೋದು, ಮಾಡೋದು, ಏನೋ ಒಂದು ಮಾಡೋದು. ಅವ್ರ ಮನೆ ನೋಡಿ ಸರ್, ನಾನು ಯೂಟ್ಯೂಬ್ ಚಾನಲ್ ಇವತ್ತು ಹಾಕಿದ್ದೀನಿ, ಅವ್ರು ಎಷ್ಟು ಲಕ್ಷ ಸಂಪಾದನೆ ಮಾಡೋರು ಇಂಡಸ್ಟ್ರಿನಲ್ಲಿ ಫಂಕ್ಷನ್ಗಳು ಮಾಡೋಕ್ಕೆ ಅಂದ್ಬಿಟ್ಟು ಅಂತ. ಒಬ್ಬೊಬ್ರು ಶಾಕ್ ಆಗ್ತೀರಾ ವಿಡಿಯೋ ನೋಡಿದ್ರೆ. ಚಿತ್ರಲೋಕದಲ್ಲಿ ಇವತ್ತು ಅವರು ವಿಡಿಯೋ ಹಾಕಿದ್ದೀನಿ. ದಯವಿಟ್ಟು ಅವ್ರು ಇನ್ನೊಂದು ಮಾತು ಹೇಳಿದ್ರು ಕೊನೆಯಲ್ಲಿ, ಬಹಳ ಬೇಜಾರಾಯ್ತು. ರಘುವೀರು ಎಷ್ಟೋ ಜನಕ್ಕೆ ಅನ್ನ ಹಾಕಿದ್ದಾರೆ, ನಿರ್ದೇಶನ ಮಾಡೋಕ್ಕೆ ಅವಕಾಶಗಳು ಕೊಟ್ಟಿದ್ದಾರೆ, ಎಷ್ಟೋ ಜನ ನಾವು ಕರೆದೆ ಯಾರು ಫಂಕ್ಷನ್ಗೆ ಬಂದಿಲ್ಲ. ದುರಂತ ಇದು ನಮ್ಮಲ್ಲಿ. ಕರೆದ್ರೆ ಯಾವುದೇ ಕಾರ್ಯಕ್ರಮ ಕರೆದ್ರೆ ಖಂಡಿತ ನಾವು ಹೋಗ್ತೀವಿ, ಕೆಲವು ಟೈಮಲ್ಲಿ ಕರೆಯೋದೇ ಇಲ್ಲ ಎಷ್ಟೋ ಜನ. ಕರೆದವರಂತೆ ಒಂದು ದಿವಸಕ್ಕೂ ಬಂದಿಲ್ಲ. ಪಾಪ ಅವರೇ ಡೈರೆಕ್ಷನ್ ಕೊಟ್ಟಂತ ಡೈರೆಕ್ಟರ್ಗಳು ಸಹ ಇಲ್ಲಿ ಬಂದಿಲ್ಲ ಅಂತ ಕೇಳಿದಾಗ ಬೇಜಾರಾಯಿತು. ಇದು ಐವತ್ತೊಂಬತ್ತನೇ ವರ್ಷ ರಘುವೀರ್ದು. ಅವರೊಂದು ಮಾತು ಹೇಳಿದ್ದಾರೆ, ಬಹುಶಃ ಅದು ಇಲ್ಲಿಗೆ ಲಾಸ್ಟ್ ಆಗಲಿ ಅಂತ ನಾನು ಹೇಳ್ತಾ ಇರೋದು. ಮುಂದಿನ ಅರವತ್ತನೇ ವರ್ಷದ ಸಮಾರಂಭವನ್ನು ಮಾಡಿ ಆಮೇಲೆ ನಿಲ್ಲಿಸ್ಬಿಡ್ತೀನಿ, ನನ್ನ ಕೈಯಲ್ಲಿ ಆಗ್ತಿಲ್ಲ ಅಂತ ಅಂದ್ರು. ದಯವಿಟ್ಟು ನಿಲ್ಸಕ್ ಹೋಗಬೇಡಿ. ಈ ಮೂಲಕ ಈ ವೇದಿಕೆಯಲ್ಲೇ ಹೇಳ್ತಾ ಇದ್ದೀನಿ, ಮೇಡಮ್ ಅವ್ರ ಮುಖಾಂತರ ಹೇಳ್ತಾ ಇದ್ದೀನಿ, ಮೇಡಮ್ ಮುಂದಿನ ವರ್ಷ ರಘುವೀರ್ ಅವ್ರ ಕಾರ್ಯಕ್ರಮ ಸ್ಟಾಪ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೀವುಗಳು ಹೇಳ್ಬೇಕು, ಅಮ್ಮ ನೀವು ಹೇಳ್ಬೇಕು, ಇದು ನಿಮ್ಮ ಅಪ್ಪನ ಹೆಸರು ಇರುವಂಥ ಕಾರ್ಯಕ್ರಮ, ಯಾವತ್ತಿದ್ರೂ ರಘುವೀರ್ ಇದ್ದೇ ಇರ್ತಾರೆ. ಅದಕ್ಕೆ ಕಾರಣನೇ ಅಂಬರ ಚುಂಬಿದ ಹಾಡು. ಎಷ್ಟು ಮಿಲಿಯನ್ ಹೋಗಿದೆಯೋ ಗೊತ್ತಿಲ್ಲ ಅಂದ್ಬಿಟ್ಟು ಅವರೇ ಹೇಳೋರು. ಸೂರ್ಯ ಅವರೇ, ಮಾಡ್ತಾ ಇದ್ದೀರಿ, ಅದ್ಭುತವಾದ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ನಿಮ್ಮ ಕೈಯಲ್ಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟು ದಿವಸನೂ ಮಾಡಿ. ಅವಶ್ಯಕತೆ ಇದ್ದರೆ ನಾವೆಲ್ಲ ಜೊತೆಲಿ ನಿಂತ್ಕೊಂತೀವಿ. ಸಮಾರಂಭ ಮಾತ್ರ ನಿಲ್ಲಿಸ್ಕೋಬೇಡಿ. ಅವರು ಜೀವನ ಚರಿತ್ರೆ, ರಘುವೀರ್ ಜೊತೆ ಇರೋ ಸಂಬಂಧ ಏನು ಎತ್ತ ಅಂದ್ಬಿಟ್ಟು ಬಹಳ ಬೇಗ ಚಿತ್ರಲೋಕದಲ್ಲಿ ಬರುತ್ತೆ. ಒಬ್ಬ ನಾಯಕ ನಟ ನಮ್ಮಲ್ಲಿ ಏನು ಅಂತಂದ್ರೆ ದುರಂತ ನಾಯಕಿಯರು ಅಂತ ಅಂದ್ಬಿಟ್ಟು ಕಾಣಿಸಿದಾಗ ನನ್ನ ಕಣ್ಣಲ್ಲಿ ಕಾಣೋದು ಇಬ್ಬರು ನಾಯಕಿಯರು ಅಂತ ಬರುತ್ತೆ. ಒಂದು ಕಲ್ಪನಾ ಮತ್ತೆ ಮಂಜುಳಾ ಅಂತ ಹೇಳ್ತೀವಿ. ದುರಂತ ನಾಯಕ ಅಂತ ಅಂದ್ಬಿಟ್ಟು ಏನಾರ ನಾನು ಹೇಳ್ಬೇಕಾದ್ರೆ ಸಾರಿ, ತಪ್ಪು ತಿಳ್ಕೊಬೇಡಿ. ಅವ್ರ ಕತೆಗಳು ಎಲ್ಲ ಕೇಳದ ಮೇಲೆ ಅದು ರಘುವೀರ್ ಒಬ್ಬರೇ.
ಅವರ ನೆನಪಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ದಯವಿಟ್ಟು ಮುಂದುವರ್ಸ್ಕೊಂಡು ಹೋಗಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ವೇದಿಕೆಯಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ. Thank you.
ಇಲ್ಲ, ನನ್ಗೆ ಬೇಜಾರಾಗುತ್ತೆ ಪ್ಲೀಸ್ ಅಣ್ಣ, ನಿಮ್ಮಂಥ ಹಿರಿಯ ನಿರ್ದೇಶಕರು ನಿಂತ್ಕೊಳ್ಳೇಬಾರ್ದು.
ಇಲ್ಲ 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 ಪ್ಲೀಸ್ ಇಲ್ಲ ಪ್ಲೀಸ್ ನೀವು ಕೂತ್ಕೊಳ್ಳಿ ಕೂತ್ಕೊಳ್ಳಿ. ವೇದಿಕೆ ಮೇಲಿರ್ತಕ್ಕಂಥ ಎಲ್ರಿಗೂ ಹಾಗೂ ಇಲ್ಲಿ ಈ ಒಂದು ಸಮಾರಂಭಕ್ಕೆ ಬಂದಿರತಕ್ಕಂಥ ಹಿರಿಯರು ಕಿರಿಯರು ಮಕ್ಕಳು ಮಕ್ಕಳ ಬಗ್ಗೆ ನಾನು ಭಾಳ ಇಷ್ಟಪಡ್ತೀನಿ. ಯಾಕಂದರೆ ಆನೆ ಮೇಲೆ ಅಂಬಾರಿ ಮೇಲೆ ಜಂಬೂ ಸವಾರಿ ಅಂತ ಒಂದು ಹಾಡನ್ನು ನಾನು ಬರ್ಸಿದ್ದೆ ಒಂದು ಸಿನಿಮಾದಲ್ಲಿ. ಮಕ್ಕಳಲ್ಲಿ ದೇವರು, ದೇವರಲ್ಲಿ ಮಕ್ಕಳು ಅಂತ. ಅಂದರೆ ಮಕ್ಕಳನ್ನ ನಾವು ದೇವರ ದೃಷ್ಟಿಯಲ್ಲಿ ನೋಡ್ತೀವಿ. ಆ ದೇವರುಗಳಿಗೆ ನಾನು ನಮಸ್ಕಾರ ಮಾಡ್ತಾ ಈ ಮಾತನ್ನು ಆರಂಭ ಮಾಡ್ತಾ ಇದ್ದೀನಿ. ಏನು ಹೇಳಬೇಕು, ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ. ಯಾಕಂತಂದರೆ ರಘುವೀರವ್ರ ಬಗ್ಗೆ ಹೇಳಬೇಕಾದ್ರೆ ಅದಕ್ಕೆ ಸಾಕಷ್ಟು ವಿಷಯಗಳಿದೆ. ಅವರು ಸ್ನೇಹ ಅಂತಂದರೆ ಉಸಿರು, ಉಸಿರು ಅಂದರೆ ಸ್ನೇಹ. ಸ್ನೇಹಕ್ಕೋಸ್ಕರ ಏನು ಬೇಕಾದರೂ ಮಾಡ್ತಿದ್ರು ರಘುವೀರವರು. ಅದನ್ನು ನಾವು ಕಣ್ಣಾರೆ ನಾವು ಕಂಡಿದ್ದೀವಿ, ನೋಡಿದ್ದೀವಿ, ಅವ್ರ ಜೊತೆ ನೋಡಿರ್ತಕ್ಕಂಥದ್ದನ್ನು ನೋಡಿದ್ದೀವಿ, ಅವರು ದುಃಖದ ದಿನಗಳಲ್ಲಿ ಇದ್ದದ್ದನ್ನು ಸಹ ನೋಡಿದ್ದೀವಿ. ಈಗ ನಮ್ಮ ವೀರೇಶ್ ಸರ್ ಹೇಳಿದ್ರು ಒಂದು ಮಾತನ್ನ, ತುಂಬ ಬೇಜಾರಾಗುತ್ತೆ ಕರೆದಾಗ ಬರಲಿಲ್ಲ ಮಾಡಲಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದಾಗ ನಿಜವಾಗ್ಲೂ ಭಾಳ ದುಃಖ ಆಗ್ತದೆ. ಯಾಕಂದರೆ ಒಬ್ಬ ಪ್ರತಿಭಾವಂತ ಸೂರ್ಯವರು ನಿಜವಾಗ್ಲೂ ಎಷ್ಟು ಕಷ್ಟಪಟ್ಟು ಮಾಡ್ತಿದ್ದಾರೆ ಅನ್ನೋದನ್ನು ಅವರು ಅವ್ರಿಗೆ ಗೊತ್ತು. ಅವರು ವೀರೇಶ್ ಅವರು ಮಾತು ಇನ್ನೊಂದು ಮಾತು ಹೇಳಿದ್ರು, ಮನೆಗೆ ಹೋಗಿದೆ ಒಂದು ಸಣ್ಣ ಗಲ್ಲಿ, ಆ ಸಣ್ಣ ಗಲ್ಲಿಯಲ್ಲಿ ಹೋದಾಗ ಒಂದು ಪುಟ್ಟ ಮನೆ, ಸಣ್ಣ ಸಣ್ಣ ಮನೆ. ಆದರೆ ನಾನು ಹೇಳ್ತೀನಿ, ಮನೆ ಸಣ್ಣದಾದ್ರೂ ಹೃದಯ ಭಾಳ ದೊಡ್ಡ ಹೃದಯ ಅಂತಕ್ಕಂಥ ಮಾತನ್ನು ನಾನು ಹೇಳ್ತೀನಿ. ಆ ಹೃದಯ ದೊಡ್ಡದಾಗಿರೋದಕ್ಕೋಸ್ಕರನೇ ಗುರುವಿಗೆ ನಾವು ಎಷ್ಟೋ ಸರಿ ಮಾಡಿದಾಗ ನಾವು ಗುರುವಿನ ಗುರುವಿನ ಸೇವೆಯನ್ನು ಮಾಡಲ್ಲ, ವಿದ್ಯೆ ಕಲಿಸಿದ ಗುರುವನ್ನ ನಾವು ಮರ್ತು ಬಿಡ್ತೀವಿ. ಆದರೆ ಅವರನ್ನು ಅವರು ಉಸಿರಲ್ಲಿ ಉಸಿರಾಗಿಟ್ಕೊಂಡು ಗುರುವಿನ ಸ್ಮರಣೆಯಲ್ಲೇ ಇರ್ತಾರೆ. ನಾಮಸ್ಮರಣೆ ಅಂತ ನಾವು ಹೇಳ್ತೀವಿ. ಆ ನಾಮಸ್ಮರಣೆಯನ್ನು ರಘುವೀರರ ಹೆಸರಿನಲ್ಲಿ ಅವ್ರು ಮಾಡ್ತಿದ್ದಾರೆ. ನಾಮಸ್ಮರಣೆಯನ್ನು ನಿಜವಾಗ್ಲೂ ಅವ್ರಿಗೆ ದೇವರು ಆಯುಷು ಆರೋಗ್ಯ ಕೊಟ್ಟು ಶಕ್ತಿಯನ್ನು ಕೊಡಬೇಕು ಅಂತ ನಾನು ದೇವರಲ್ಲಿ ಭಾಳ ಬೇಡ್ಕೊತೀನಿ. ರಘುವೀರವ್ರ ಬಗ್ಗೆ ಈಗ ನಿಜ ಹೇಳ್ಬೇಕು ಅಂದ್ರೆ ಆಗಲೇ ಅಂಬಾರ ತುಂಬಿದ್ದಂತ ಅಂದಾಗ ಸಾಂಗ್ಗಳನ್ನ ಮೊದಲೊಂದು ಸರಿ ಆಡಿದ್ರು, ಎರಡನೇ ಸರಿ ತಿರ್ಗಾ ನನಗೆ ಎಲ್ಲೋ ಒಂದು ಸರಿ ಅನಿಸ್ತು ಇನ್ನೊಂದು ಸಾರಿ ಆಡಿಸಿ ಅಂತ ಕೇಳೋಣ ಅಂತ ಮನಸ್ಸು ಬಂತು. ಆದರೆ but again we played it's in the ಸ್ಟೇಜಲ್ಲಿ ಅವರು ಅವರಿಗೆ ಮಾಡಿದ್ರು, ಹಾಡಿದ್ರು, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು, ತುಂಬ ಚೆನ್ನಾಗಿತ್ತು. ಅದನ್ನು ಅವರಿಬ್ಬರಿಗೂ ನಾನು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡ್ತೀನಿ. ಆ ಇಬ್ಬರಿಗೆ ಹಾಡ್ದವ್ರಿಗೆ, ಅವ್ರಿಗೆ ಡ್ಯಾನ್ಸ್ ಮಾಡಿದವ್ರಿಗೆ, ಅವ್ರಿಗೆ ಚಪ್ಪಾಳೆ ತಟ್ಟಿ ದಯವಿಟ್ಟು ಆ ಸಾಂಗ್ ಆ ಸಾಂಗ್ ಬಗ್ಗೆ ಹಂಸಲೇಖ ಅವ್ರ ಜೊತೆ ಹೋದಾಗ ನನ್ನ ಬಹಳಷ್ಟು ಸಿನಿಮಾಗಳಲ್ಲಿ ಹಂಸಲೇಖ ಅವರು ಸಹ ಸಂಗೀತವನ್ನು ಮಾಡಿದ್ದಾರೆ. ನಾವು ಯಾವಾಗಲೂ ಹೋದಾಗೆಲ್ಲ ಈ ಹಾಡನ್ನ ನೆನೆಸ್ಕೊಳ್ಳದೆ ಇರೋ ದಿನಾನೇ ಇಲ್ಲ. ಅವ್ರು ಇಟ್ಕೊಂಡು ಹಾರ್ಮೋನಿಯಂಗಳಿದ್ದಾಗ ಹಿಂಗಂದಾಗ ನಾನು ಸುಮ್ಮನೆ ಹಂಗಂದ್ರೆ ಅಂಬಾರಿ ತುಂಬ ಗುರುಗಳೇ ಅದು ಇದು ಅಂದ ತಕ್ಷಣ ಸಾಕು ಅವ್ರು ಹಂಗೆ ಅಂದ್ಕೊಂಡು ನಾ ಎರಡು ಲೈನ್ ಮೂರು ಲೈನ್ ಹಾಡೋದು. ಅದು ಏನಾಗುತ್ತೆ ಅಂದರೆ ಹಾಡೋದು ಅಂತಂದರೆ ನೀವು ಅರ್ಥ ಮಾಡ್ಕೋಬೋದು. ಯಾಕಂದರೆ ನಾವು ಹೋದಾಗ that song will be the inspiration for ನಮ್ಗೆ, ನಮ್ಮಂಥ ಡೈರೆಕ್ಟರ್ಗಳಿಗೆ ನಾವೆಲ್ಲ ಹೋದಾಗ ಆ ಸಾಂಗ್ ಇನ್ಸ್ಪೈರ್ ಆಗುತ್ತೆ, ನಮ್ಮ ಚಿತ್ರಕ್ಕೆ ಅದು ಹೆಲ್ಪ್ ಆಗಿ ನಾವೊಂದು ಒಳ್ಳೆ ಹಾಡುಗಳನ್ನು ನಾವು ಬರುತ್ತೆ, ಟ್ಯೂನ್ ಬರುತ್ತೆ ಅಂತಕ್ಕಂಥದ್ದು ಒಂದು ಅದು ಸತ್ಯ, ಅದು ನಡೆದಿರ್ತಕ್ಕಂಥದ್ದು. ಆಮೇಲೆ ರಘುವೀರ್ ಸಿನಿಮಾದಲ್ಲಿ ನೀವು ಯಾವತ್ತು ಸಂಗೀತಕ್ಕೆ ಭಾಳ ಇಂಪಾರ್ಟೆನ್ಸ್ ಕೊಡೋರು ಅನ್ನೋದಕ್ಕೆ ಇವತ್ತಿಗೂ ಸಾಂಗ್ ಹಿಟ್ಟಾಗಿರ್ತಕ್ಕಂಥದ್ರ ಬಗ್ಗೆ ನೀವೆಲ್ಲ ನೋಡ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ, ಎಲ್ಲ ಮಾಡ್ತಿದ್ದೀವಿ. ಒಂದು ಮಾತನ್ನ ಹೇಳ್ತೀನಿ, ಇದು ಎಷ್ಟೋ ಜನ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ. ಚೈತ್ರದ ಪ್ರೇಮಾಂಜಲಿ ಅಂತ ಸಿನಿಮಾವನ್ನು ಅವರು ಮಾಡಿ ಮುಗಿಸ್ಕೊಂಡು ಬಂದಾಗ ಅದಕ್ಕೆ ಡಿಸ್ಟ್ರಿಬ್ಯೂಷನ್ ಮಾಡೋದಕ್ಕೆ ಭಾಳ ಕಷ್ಟ ಆಯಿತು. ಅದಾದಾಗ ಥಿಯೇಟರ್ ಸಿಕ್ಕಿರಲಿಲ್ಲ, ಕೆ ಜಿ ರೋಡಲ್ಲಿ ಭಾಳ ಕಷ್ಟ ಆಗೋದು. ಸೊ ನಮ್ಮ ಆಫೀಸು ಇವತ್ತಿನ ದಿವಸ ಆನಂದರಾವ್ ಸರ್ಕಲಲ್ಲಿ ಇತ್ತು. ನಮ್ಮ ಆಫೀಸಲ್ಲಿ ಇದ್ದಾಗ ಅವರು ಬಂದರು. ಅಲ್ಲಿ ಬಂದಾಗ ನಮ್ಮ ರಘುವೀರವ್ರಿಗೆ ಹಳೆ ಫ್ರೆಂಡ್ ಬಾಬು ಖಾನ್ ಅಂತ ಅವ್ರು ನಮ್ಮ ಜೊತೆಗೆ ನಮ್ಮ ಆಫೀಸಲ್ಲಿ ನಮ್ಮ ಆಫೀಸಲ್ಲಿ ಬಂದಾಗ ಪಿಕ್ಚರ್ ರಿಲೀಸ್ ಮಾಡಬೇಕು ಅಂತ ಹೇಳಿದಾಗ ಒಬ್ಬ ಡಿಸ್ಟ್ರಿಬ್ಯೂಟರ್ ನಮ್ಮ ಬಿಲ್ಡಿಂಗಲ್ಲಿ ಇದ್ದಾಗ ಒಬ್ಬ ಡಿಸ್ಟ್ರಿಬ್ಯೂಟರ್ನ ಮೀಟ್ ಮಾಡಿಸಿ, ಅಂದರೆ ಡಿಸ್ಟ್ರಿಬ್ಯೂಷನ್ಗಿಂತ ಹೆಚ್ಚಾಗಿ ಥಿಯೇಟ್ರ್ ಅವ್ರು ನಡೆಸ್ತಾ ಇದ್ರು. ರಘುವೀರವ್ರು ಕೇಳಿದ್ರು ಯಾವ ಥಿಯೇಟ್ರ್ ಬೇಕು ಮಾಡೋದಕ್ಕೆ ಅಂತ. ಇಲ್ಲ ಸರ್, ಅಪರ್ಣನೇ ಬೇಕು ನನಗೆ ಅಂದರು. ಹಠ ಮಾಡಿದ್ರು ಅಪರ್ಣನ ಅದೇ ಮಾರ್ವಾಡಿ ಆ ಥಿಯೇಟ್ರದ್ದು ಅವರು ನಡೆಸ್ತಾ ಇದ್ದಾರೆ, ಅವರು ಥಿಯೇಟ್ರ್ ನಡೆಸ್ತಿದ್ದಾರೆ ಒಬ್ಬರು ಚಂದನ್ ಮಲ್ಲ ಅಂತ ಥಿಯೇಟ್ರ್, ಅವ್ರು ನಮ್ಮ ಬಿಲ್ಡಿಂಗಲ್ಲೇ ಇದ್ರು. ಸರಿ ಸರಿ ನಾನು ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋದೆ ನಾನು. ಕರ್ಕೊಂಡು ಹೋದಾಗ ಫೋಟೋ ಕಾರ್ಡ್ ಎಲ್ಲ ತೊಗೊಂಬಂದಿದ್ರು. ತೊಗೊಂಡು ಕೊಟ್ಬಿಟ್ಟು ನಾವು ಅವ್ರಿಗೆ ಕೊಟ್ಟು, ಸರ್ ಏ ಬಡ ಬಡ ಹಚ್ಚ ಪಿಕ್ಚರ್ ದೇಖೋ, ಏ ಪಿಕ್ಚರ್ ಕನ್ನಡ ಡೇಟ್ ದೇನಾ ಅಂದೆ. ಅಂದರೆ ಡೇಟ್ ಕೊಡಿ ನೀವು ಈ ಸಿನಿಮಾಕ್ಕೆ ಅಂತ ಕೇಳಿದ್ವಿ ನಾವು. ಕೇಳಿದಾಗ ಅರೆ ನಾಗಣ್ಣ ಕ್ಯಾ ಬಾತ್ ಕರ್ತಾ ಇತ್ತು, ಏ ಪಿಕ್ಚರ್ ಜಾಯೇಗಾ ಕ್ಯಾ ಅಂತ ಕೇಳಿದ್ರು ನನಗೆ. ನನಗೆ ಕ್ಯಾ ಬಾತ್ ಕರ್ ರಹೆ ಆಪ್ನೆ ಅಂದೆ. ये पिक्चर तो जाएगा ಗ್ಯಾರಂಟಿ मैं बोल रहा हूँ ಅಂದೆ. ಅವ ಆಮೇಲೆ ಮಾಲೂಮ್ ಇಲ್ಲ, ನನಗೆ ಗೊತ್ತಿಲ್ಲ, ನೀನು ಅಡ್ವಾನ್ಸ್ ಕೊಡ್ಬೇಕು ನನಗೆ ಅಂತಂದು ಲೆಕ್ಕ ಕೊಡು. ಆ ಕಾಲದಲ್ಲಿ ಅಡ್ವಾನ್ಸ್ ಕೊಡ್ಬೇಕು ಅಂದಾಗ ರಘುವರು ಏ ಎತ್ಕೊಡ್ಬೇಕು ಸರ್, ಅಡ್ವಾನ್ಸ್ ತಗೊಳ್ಳಿ ಸರ್, ಕೊಟ್ಬಿಟ್ಟು ನಾನು ಕೊಡ್ತೀನಿ ಅದು. ನಾನು ಅಡ್ವಾನ್ಸ್ ಕೊಡದೆ ಮಾಡಿಸ್ಬೇಕು ಅಂತ ತಿಳ್ಕೊಂಡಿದ್ದಾಗ ರಘುವರು ಅಂದರೆ ಅವ್ರು ಕೇರ್ ಮಾಡ್ತಿರ್ಲಿಲ್ಲ. ಸರ್ ಪಿಕ್ಚರಲ್ಲಿ ಹಾಕ್ಬೇಕು ಸರ್ ಅವ್ರು ಅಂತ ಒಂದು ಒಂದು ಅಡ್ವಾನ್ಸ್ ಥಿಯೇಟರ್ಗೆ ಅಡ್ವಾನ್ಸ್ ಕೊಟ್ಟರು. ನಾವು ಯೂಶಲಾಗಿ ಥಿಯೇಟರ್ ಹತ್ರ ಅಡ್ವಾನ್ಸ್ ತೊಗೋತೀವಿ ಶೇರ್ ಅಮೌಂಟ್ಗೆ ಅಂತ. ಆದರೆ ಆ ಕಾಲದಲ್ಲಿ ಪುಣ್ಯಾತ್ಮ ಥಿಯೇಟರ್ಗೆ ಅಡ್ವಾನ್ಸ್ ಕೊಟ್ಬಿಟ್ಟು ಅದನ್ನು ಹಾಕೋದು. ನೀವು ನಂಬಲ್ಲ, ನೀವು ಅವತ್ತಿನ ದಿವಸ ಅದಾದಮೇಲೆ ಆಡಿಯೋ ಕ್ಯಾಸೆಟ್ನ ಬಂದಿತ್ತು, ಫೋಟೋ ಕಾರ್ಡ್ನ. ಇದೇ ನಾನು ಒಬ್ಬ ಬಾಬು ಖಾನು, ನಾನು ರಘುವೀರ್ ಹೋಗಿ ಅಪರ್ಣ ಥಿಯೇಟ್ರ್ ತೊಗೊಂಡೋದ್ವಿ. ಇವತ್ತು ಹಾಕ್ಸ್ಬಿಡಪ್ಪ ಫೋಟೋ ಕಾರ್ಡ್ ಎಲ್ಲ ಥಿಯೇಟ್ರಲ್ಲಿ ಕಮ್ಮಿ ಅಂತ ಹಾಕ್ಸ್ಬಿಡು ಅಂತ ಹೇಳಿದ್ವಿ ನಾವು. ಸರಿ ಅಂತ ನಾವು ತೊಗೊಂಡೋಗಿ ಥಿಯೇಟ್ರಿಗೆ ತೊಗೊಂಡೋಗಿ ಫೋಟೋ ಕಾರ್ಡ್ ನಾವು ಇದು ಕೊಟ್ಬಿಟ್ಟು ಅಲ್ಲಿ ಕ್ಯಾಬಿನಿಂದ ಆಪ್ರೇಟ್ರು ಆಮೇಲೆ ಈ ಈ ಟಿಕೆಟ್ ಕೊಡೋರು ಇರ್ತಾರಲ್ಲ, ಟಿಕೆಟ್ ಬುಕಿಂಗ್ ಕ್ಲರ್ಕ್ಗಳು ಅವರೆಲ್ಲ ಓಡ್ ಬಂದರು. ನಮಗೆಲ್ಲ ನೋಡಿ ಬಂದ ತಕ್ಷಣ ಏನು ಸರ್ ಹಣ ಏನು ಹಣ ಅದು ಇಲ್ಲಿ ಪಿಕ್ಚರ್ ಆಗ್ತಾಯಿದೆ. ಫೋಟೋ ಕಾರ್ಡ್ ನೋಡಿ ಕ್ಯಾಸೆಟ್ ತೊಗೊಳ ಸರ್ ಆ ಥಿಯೇಟ್ರಲ್ಲಿ ನೀವು ಇವತ್ತು ನಮ್ಮ ನಂಬಲ್ಲ ನೀವು. ಆ ಕ್ಯಾಸೆಟ್ ಹಿಂಗೆ ತೊಗೊಂಡಿದ ತಕ್ಷಣ ಹುಡುಗ ಒಂದೇ ಮಾತಂದ, ಅಣ್ಣ ಈ ಪಿಕ್ಚರ್ ನಮ್ಮ ಥಿಯೇಟರ್ ಬಿತ್ತಲ್ಲ, ಸೂಪರ್ ಹಿಟ್ ಹೋಗೋಣ ಅಂತ. ಅವನು ಅಂದರೆ ಲೆಕ್ಕ ಹಾಕೊಳ್ಳಿ ನೀವು. ಅವತ್ತಿನ ದಿವಸ ನೋಡಿ, ಇವತ್ತು ನನಗೆ ಕೂದಲು ನಿಂತ್ಕೊತಾ ಇದೆ ಮುಂದೆ. ನಿಜವಾಗ್ಲೂ ಆ ಹುಡುಗ ಹೇಳಿದ್ದ, ಬುಕಿಂಗ್ ಕ್ಲರ್ಕ್ ಹೇಳಿದ ಮಾತನ್ನ ಹೇಳ್ತೀನಿ, ಅಣ್ಣ ಸೂಪರ್ ಹಿಟ್ ಅಣ್ಣ ಈ ಪಿಕ್ಚರು, ಸಾಂಗ್ಸ್ ಎಲ್ಲ ಸೂಪರ್ ಹಿಟ್ ಆಗಿರುತ್ತೆ, ಡೆಫಿನೆಟ್ ಆಗಿ ಹೋಗುತ್ತೆ ಸಿನಿಮಾ ಅಂತ. ಆ ಸಿನಿಮಾ ಅವ್ರ ಅವ್ರ ಮೇಲೆ ಆ ಸಿನಿಮಾ ಮೇಲೆ ಇಟ್ಟಿದ್ದಂಥ ನಂಬಿಕೆ, ಆ ಚಿತ್ರ ನಿಜವಾಗ್ಲೂ ಯಶಸ್ವಿ ಆಯಿತು, ಹಂಡ್ರೆಡ್ ಡೇಸ್ ಆಯಿತು, ಸೂಪರ್ ಹಿಟ್ ಆಯಿತು. ಅದಾಗಿರ್ತಕ್ಕಂಥದ್ದನ್ನು ಅವರು ಬೆಳವಣಿಗೆಯನ್ನು ಬೆಳೀತು, ಅದಾಯಿತು. ಏನೋ ಒಂದು ದುರಂತ ಅಂತ ನಮ್ಮ ವೀರೇಶಣ್ಣ ಹೇಳಿದಾಗ ನಿಜವಾಗ್ಲೂ ಆ ಸ್ವಾಮಿ ದೇವರು ಜಲ್ದಿ ಕರ್ಕೊಂಡ್ಬಿಟ್ಟ. ಎಲ್ಲ ಭಾಳ ನಮಗೆಲ್ಲ ಭಾಳ ದುಃಖ ಆಯಿತು. ಎರಡನೇ ಸಿನಿಮಾ ಅವ್ರು ಮಾಡಿದಾಗ ಆ ಸಿನಿಮಾ ರಿಲೀಸಲ್ಲಿ ಇದಾದಾಗ ನೀವು ನಂಬಲ್ಲ, morning show was heavy crowded full ಶೋಗೆ ಹಣ ಒಂದು ಪ್ರಾಬ್ಲಮ್ ಇಂದ ಏನು ಥಿಯೇಟರ್ ಮಾರ್ನಿಂಗ್ ಶೋ ಆಗಿಲ್ಲ. ನೀವು ನಂಬಲ್ಲ, ಥಿಯೇಟರ್ ಕಲ್ಲು ಹೊಡೆದ್ರು. ಕಲ್ಲು ಹೊಡೆದ್ರು ಅಂದ್ರೆ ಲೆಕ್ಕ ಹಾಕೊಳ್ಳಿ ಏನಿರ್ಬೋದು, ಏನು ಕ್ರೇಜ್ ಈ ಹೌದಾ ಅಲ್ಲಿ ಎಷ್ಟು ಕ್ರೇಜ್ ಇತ್ತು ಆ ಸಿನಿಮಾಗೆ, ರಘುವರ ಬಗ್ಗೆ ಏನು ಫ್ಯಾನ್ಸ್ ಇದ್ರು, ಏನು ಕ್ರೇಜ್ ಇತ್ತು ಎರಡನೇ ಸಿನಿಮಾಗೆ ಅನ್ನೋದು ನೀವೆಲ್ಲ ಯೋಚನೆ ಮಾಡ್ಬೇಕು.
ಸ್ಕ್ರೀನ್ ಸ್ಕ್ರೀನ್ ಬೆಂಕಿನ ಹಾಕಿದ್ರು ಸ್ಕ್ರೀನ್.
ನೀವು ಇವತ್ತಿನ ದಿವಸ ಇದ್ದಿದ್ರೆ ಇವ್ರ ಬಿಗ್ ಸೂಪರ್ ಸ್ಟಾರ್ ಆಗಿರೋರು ಅವ್ರು ನಿಜವಾಗ್ಲೂ ಇವತ್ತಾಗಿದ್ದಿದ್ರೆ ಅವತ್ತಿನ ದಿವಸ. ನಮ್ಮನ್ನೆಲ್ಲ ಬಿಟ್ಟು ಅವ್ರನ್ನ ಕಳ್ಕೊಂಡಿದ್ದೀವಿ. ವೀರೇಶ್ ಅವ್ರು ನಿಜವಾಗ್ಲೂ ಅದ್ಭುತವಾದ ಒಂದು ಕೆಲಸವನ್ನು ಮಾಡ್ತಾರೆ. ಸೂರ್ಯ ಅವ್ರನ್ನ ಅವ್ರನ್ನ ಇಂಟರ್ವ್ಯೂ ಮಾಡಿ ಇವತ್ತಿನ ದಿವಸ ಚಿತ್ರಲೋಕ ಡಾಟ್ ಕಾಮಲ್ಲಿ ಮಾಡಿದ್ದಾರೆ. ಈ ಚಿತ್ರಲೋಕ ಡಾಟ್ ಕಾಮ್ ಬಗ್ಗೆ ನಾನು ಒಂದು ಮಾತನ್ನ ಹೇಳಲೇಬೇಕು. ಯಾಕಂದರೆ ಅನೇಕ ಅನೇಕ ಟೆಕ್ನಿಷಿಯನ್ಸ್ನ, ಆರ್ಟಿಸ್ಟ್ನ, ಸಣ್ಣ ಪುಟ್ಟ ಆಗಿರ್ಬೋದು, ದೊಡ್ಡವರಾಗಿರ್ಬೋದು, ಎಲ್ಲರೂ ಅವ್ರನ್ನೆಲ್ಲ ಕರ್ಕೊಂಡ್ಬಂದು ಮಾಡಿದ್ದಾರೆ. ಅವರ ಸತತ ಪ್ರಯತ್ನ, ಅವರು ಸ್ಟಿಲ್ ಪ್ರೆಸ್ ಫೋಟೋಗ್ರಾಫರ್ ಆಗಿ, ಪ್ರೊಡ್ಯೂಸರ್ ಆಗಿ, ನಿಜವಾಗ್ಲೂ ಅವರು ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ಆಗಿ, ಟ್ರೆಷರರ್ ಆಗಿ ವಾಣಿಜ್ಯ ಮಂಡಳಿಯಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ, ಇನ್ನೂ ಸೇವೆ ಮಾಡ್ತಿದ್ದಾರೆ. ಅವರು ಅವರು ಹೇಳಿದ ತಕ್ಷಣ ನನಗೆ ಒಂಥರ ಎದೆಯಲ್ಲಿ ಒಂಥರ ದಗ್ದಂತು ಸೂರ್ಯ ಅವ್ರ ಬಗ್ಗೆ ಹೇಳಿದಾಗ. ಅವರು ಒಂದು ಇವತ್ತಿನ ದಿವಸ ಅನೇಕ ಯೂಟ್ಯೂಬ್ ಚಾನಲ್ಗಳು ಬಂದಿದೆ, ಬೇಕಾಷ್ಟು ಚಾನಲ್ಗಳು ಬಂದಿದೆ. ಆದರೆ ಯಾವ್ದು ಚಾನಲ್ ಸ್ಟಾರ್ಟ್ ಆಗಿದೆ ಈಗ ಈ ವರ್ಷ ಕೊನೆ ಎಂಡಾದ ತಕ್ಷಣ ಈ ವರ್ಷದಲ್ಲಿ ಇಪ್ಪತ್ತೈದನೇ ವರ್ಷವನ್ನು ಆಚರಿಸ್ತಾ ಬರ್ತಾ ಇದೆ ಚಿತ್ರಲೋಕ ಡಾಟ್ ಕಾಮನ್ನು. ಇಪ್ಪತ್ತೈದು ವರ್ಷ ಒಂದು ಯೂಟ್ಯೂಬ್ ಚಾನಲ್ನ ನಡೆಸೋದು ಸಾಮಾನ್ಯ ಅಲ್ಲ. ವೆಬ್ಸೈಟ್ ನಾನು ಹೇಳೋದು, ಅದು ವೆಬ್ಸೈಟ್ ಚಿತ್ರಲೋಕ ಡಾಟ್ ಕಾಮ್ ಇಪ್ಪತ್ತೈದು ವರ್ಷ ನಡೆಸೋದು ಇದೆಯಲ್ಲ, it's not a small thing. ಅದನ್ನು ಯಶಸ್ವಿ ಮಾಡಿ ಇನ್ನೂ ಐವತ್ತು ವರ್ಷ ನೂರು ವರ್ಷ ಬೆಳೀಲಿ ಅಂತ ನಾವು ಹಾರೈಸ್ತೀವಿ. ಇದೇ ರೀತಿ ಸೂರ್ಯ ಅಂತ ಪ್ರತಿಭೆಗಳನ್ನ, ಎಷ್ಟೋ ಪ್ರತಿಭೆ ಆಗಿರುವಂಥ ಮಕ್ಕಳು ಅವ್ರನ್ನೆಲ್ಲ ದಯವಿಟ್ಟು ಒಂದು ಕಂಡಾಗ ಅಯ್ಯೋ ಇವಾಗ ನೀವು ಅಲ್ಲಿ ಮಾರ್ಕ್ಸ್ ಕಾರ್ಡ್ ಇದನ್ನು ಸರ್ಟಿಫಿಕೇಟ್ ಕೊಡುವಾಗ ನನಗೆ ಖುಷಿ ಆಯಿತು. ಐನೂರ ಐವತ್ತೊಂಬತ್ತು, ಆರುನೂರಕ್ಕೆ ಐನೂರ ಐವತ್ತೊಂಬತ್ತು ತೊಗೊಂಡಿರ್ತಕ್ಕಂಥ ಮಗುದು ನೋಡಿದಾಗ ನನಗೆ ಭಾಳ ಖುಷಿ ಆಯಿತು. ಆಯ್ತು, ಅವ್ರು ಅಂತಿದ್ರು, ಅಯ್ಯೋ ಬಿಡಮ್ಮ ನಾನಂತೂ ಇಷ್ಟೆಲ್ಲ ತೊಗೊಂಡೇ ಇಲ್ಲ ಅಂತ ಅವ್ರು ತಮಾಷೆ ಮಾಡ್ತಿದ್ರು ಹುಡುಗರು. ಅಂದರೆ ಇಲ್ಲ, ಬದುಕಲ್ಲಿ ಫೇಲ್ ಆಗಿಲ್ಲ ನೀವು ಎಕ್ಸಾಮಲ್ಲಿ. ಸೊ ಅಂತ ಈ ಪ್ರತಿಭೆ ಅಂತ ಮಕ್ಕಳನ್ನ ನೀವು ದಯವಿಟ್ಟು ಇಂಟರ್ವ್ಯೂ ಮಾಡಿ ಇದು ಮಾಡಿರ್ತಕ್ಕಂಥ. ಆಮೇಲೆ ವೀರೇಶ್ ಸರ್ ಹೇಳಿದಾಗ ದಯವಿಟ್ಟು ಯಾವುದೇ ರೀತಿಯಾಗಿ ನೀವು ಕಾರ್ಯಕ್ರಮನ ನಿಲ್ಲಿಸ್ತಾರೆ, ಮುಂದುವರ್ಸ್ಕೊಳ್ಳೋ ಶಕ್ತಿ ನಿಮ್ಮ ದೇವ್ರು ಕೊಡ್ತಾನೆ, ನೀವು ನಡ್ಸ್ಕೊಂಡು ಹೋಗ್ತೀರ ಅನ್ನೋ ಅನ್ಸುತ್ತೆ.
ಇವತ್ತು ಮೇಡಮ್ಮು ಬಂದಿದ್ದಾರೆ, ನಮ್ಮ ರೋಗಿ ಸರ್ ಅವ್ರ ಮಗಳು ಬಂದಿದ್ದಾರೆ. ನಿಜವಾಗ್ಲೂ ಇವತ್ತಿನ ದಿವಸ ಭಾಗಿಯಾಗಿರ್ತಕ್ಕಂಥದ್ದು ನನಗೆ ಭಾಳ ಖುಷಿ ಆಯ್ತು. ನನಗೆ ಬರೋವಾಗ ನನಗೆ ಒಂಥರ ಹೆದರಿಕೆ ಆಗೋಯ್ತು ಬರೋವಾಗ. ಯಾಕಂತಂದರೆ ನಾನು ಹೇಳಿದೆ, ನಂದು ಮುಂದಿನ ಸಿನಿಮಾದ ಶೂಟಿಂಗ್ ಸ್ಟಾರ್ಟ್ ಆಗ್ತಾಯಿದೆ, ಅದಕ್ಕೆ ಲೊಕೇಶನ್ ನೋಡೋಕೆ ಹೋಗ್ತೀವಿ ಅಂತ. ಇವತ್ತಿನ ದಿವಸ ನಿಮ್ಗೆ ಗೊತ್ತಿದೆ, ಇವತ್ತು ನಾವು ಬೆಳಗ್ಗೆ ದೊಡ್ಡ ಆಲದ ಇವ ಅಣ್ಣ ಫೋನ್ ಮಾಡಿದ್ರು, ಬರ್ತಿದ್ರೆ ಅಣ್ಣ, ಅಣ್ಣ ನಾನು ಬರೋದೊಂದು ಐದು ಐದುವರೆ ಆಗುತ್ತೆ ಅಣ್ಣ ಅಂತ ಹೇಳೋದು. ದೊಡ್ಡ ಆಲದ ಮರದ ಹತ್ರ ರಾಮಹಳ್ಳಿಗೆ ಹೋಗಿ ಅಲ್ಲಿಂದ ತಿರ್ಗಾ ಮಧ್ಯಾಹ್ನ ಬಂದು ತಿರ್ಗಾ ಇದಕ್ಕೆ ಹೋದ್ವಿ ರೂಡಿ ವೈಟ್ ಫೀಲ್ಡ್. ನಿಮ್ಗೆ ಗೊತ್ತು ವೈಟ್ ಫೀಲ್ಡ್ ಕೆ ಆರ್ ಪುರದಿಂದ ಬರೋದಕ್ಕೆ ಎಷ್ಟು ಟ್ರಾಫಿಕ್ ಅಂತ. ಮಳೆ ಅಂದರೆ ಮಳೆ, ಇಲ್ಲಂತೂ ಒಂಚೂರು ಮಳೆ ಇಲ್ಲ. ಅಲ್ಲಿ ಕೆ ಆರ್ ಪುರದಿಂದ ಅಪ್ ಟು ಹಲಸೂರ್ವರೆಗೂ ಮಳೆ ಅಂದರೆ ಮಳೆ ಇರ್ತದೆ. ಟ್ರಾಫಿಕಲ್ಲಿ ಎಲ್ಲಿ ತಗಲಾಕೊಂಡು ಟೈಮ್ ಸರಿ ಬರಲ್ವೇನೋ ಅಂತ ನನಗೆ ಭಾಳ ಬೇಜಾರಾಗಿತ್ತು. ಆದರೂ ಕೂಡ ರಘುವೀರವರು ನಮಗೋಸ್ಕರ ಮಾಡಿ ಮಾಡಿಕೊಟ್ಟು ಕರ್ಸ್ಕೊಂಡಿದ್ದಾರೆ. ನಿಜವಾಗ್ಲೂ ನಾನು ಟೈಮ್ ಸರಿಯಾಗಿ ಬಂದಿದ್ದೀನಿ ಅಂತ ನನಗೆ ಖುಷಿ ಆಯ್ತು ನನಗೆ ಅಂತ ಹೇಳಿ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅದಕ್ಕಿಂತ ಹೆಚ್ಚಾಗಿ ಮಕ್ಕಳೆಲ್ಲ ಆಕಳಿಸ್ಕೊಂಡು ಮೂಲೆ ಮೂಲೆಗೆ ಹೋಗಿ ನಿಂತ್ಕೊಂಡಿದ್ದಾರೆ.
ಮೇಡಮ್ ಮುಂದೆ ಹೋಗ್ಬೇಡಿ, ಮುಂದೆ ಹೋದ್ರೆ ಬಿದ್ದೋಗ್ತೀರಾ. ಇಲ್ಲೇ ಇರಿ ಮೇಡಮ್, ನೀವು ತುಂಬ ಮುಂದೆ ಬಂದ್ರಿ, ಅದಕ್ಕೆ ಭಯ ಪಡ್ಕೊಂಡೆ ನಾನು.
ಯಾಕೆ? ಇಲ್ಲ ಇಲ್ಲ, ಸ್ವಲ್ಪ ಶೆಕೆ ಆಗ್ತಿತ್ತು ನನಗೆ.
Okay okay.
ಯಾಕಂತಂದ್ರೆ ಜಾಸ್ತಿ ಏನು ಹೇಳೋದಿಲ್ಲ. ಎಲ್ರಿಗೂ ನಮಸ್ತೆ. ನನ್ನ ಹೆಸರು ತೇಜು ಪೊನ್ನಪ್ಪ. ಮೊದಲಿಗೆ ರಘುವೀರ್ ಸರ್ಗೆ happy birthday. We miss you ಅಂತ ಹೇಳೋದಕ್ಕಿಂತ ಅವ್ರ ಸಾಂಗ್ಗಳು ಅಥವಾ ಮೂವಿಗಳು ಬಂದಾಗ ಇಲ್ಲ ಅವ್ರು ಇದ್ದಾರೆ ಅನ್ನೋ ಒಂದು ಫೀಲ್ ಕೊಡುತ್ತೆ ನಮಗೆ. ಯಾಕೆಂದರೆ ನಾವು ಎಷ್ಟೋ ಕನ್ಸ್ಕೊಂಡು ಕಂಡಿರ್ತೀವಿ ಒಬ್ಬ ಆರ್ಟಿಸ್ಟ್ ಆಗಿ, ಹೆಣ್ಣು ಮಕ್ಕಳು ಹೆಚ್ಚಾಗಿ ಆ ಒಂದು ಸಾಂಗ್ ಬಂದಾಗ ಆ ಹೀರೋಯಿನ್ ಜಾಗದಲ್ಲಿ ನಮ್ಮನ್ನು ಕಲ್ಪಿಸ್ಕೊಂಡು ನಾವು ಫೀಲ್ ಮಾಡಿದ್ದೇ ಹೆಚ್ಚು ಆ್ಯಕ್ಚುಲಿ. ಹಾಗೆ ನಮ್ಮ ರಘುವೀರ್ ಸರ್ ಅವ್ರದ್ದು ಸೇವಾ ಟ್ರಸ್ಟಿ ಏನಿದೆ ಅದು ಇನ್ನಷ್ಟು ಹೆಚ್ಚಿನ ಮಟ್ಟಕ್ಕೆ ಬರಲಿ. ಹಾಗೆ ಈ ವೇದಿಕೆಗೆ ನಮಗೆ ಅವಕಾಶ ಬರೋದಕ್ಕೆ ಅವಕಾಶ ಮಾಡಿಕೊಂಡಂತಹ ಸೂರಿ ಸರ್ಗೆ ಧನ್ಯವಾದ ಹೇಳ್ತೀನಿ. ಹಾಗೆ ಇದ್ರ ಮೂಲಕ ಹೆಚ್ಚೆಚ್ಚಿಗೆ ಮಕ್ಕಳಾಗಿರ್ಬೋದು ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ರಿ, ತುಂಬ ಚೆನ್ನಾಗಿತ್ತು. ನಾನು ಬರೋ ಸ್ವಲ್ಪ ತಡ ಆಯಿತು, ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ ಇದ್ರ ಮೂಲಕ ಹೆಚ್ಚಿನ ಕಲಾವಿದರು ಮುಂದಕ್ಕೆ ಬರಲಿ. Thank you.
ಮಾತಾಡಿದ್ದಾರೆ, ನಾನು ತುಂಬ ಸಣ್ಣವಳು ಅವ್ರ ಮುಂದೆಲ್ಲ ಮಾತಾಡೋಕ್ಕೆ. ನಮ್ಮದು ಕಲಾಭೈರವಿ ಡ್ಯಾನ್ಸ್ ಅಕಾಡೆಮಿಯಿಂದ ಎರಡು ವರ್ಷದಿಂದ ಈ ಪ್ರೋಗ್ರಾಮ್ ಮಾಡ್ತಾ ಬರ್ತಿದ್ದೀವಿ. ಫಸ್ಟ್ ನಾನು ಕೇಳಿದಾಗ ಅವ್ರದ್ದು ಪ್ರೋಗ್ರಾಮ್ ಬಗ್ಗೆ ವಿಚಾರಿಸಿದಾಗ ಅವ್ರು ಹೇಳಿದಿಷ್ಟೇ, ಎಲ್ಲ ಥರ ಟ್ಯಾಲೆಂಟಿಗೂ ನಮ್ಮಲ್ಲಿ ಅವಕಾಶ ಇದೆ, ನಿಮ್ಮ ಸ್ಟೂಡೆಂಟ್ಸ್ ಎಲ್ಲ ಕರ್ಕೊಂಡು ಬನ್ನಿ ಮಾಡಿಸೋಣ ಅಂತ ಹೇಳಿದರು. ಅದು ಮತ್ತು ಕಾಂಪಿಟೇಷನ್ ಏನು ಅಂತ ಕೇಳಿದಾಗ ಅವರು ಹೇಳಿದ್ರು, ಕಾಂಪಿಟೇಷನ್ ಇಲ್ಲ, ಎಲ್ಲ.
ಎಲ್ರಿಗೂ ನಮಸ್ಕಾರ. ಇಲ್ಲಿ ವೇದಿಕೆಯನ್ನು ಅಲಂಕರಿಸಿದಂಥ ಗಣ್ಯ ವ್ಯಕ್ತಿಗಳು ಹಾಗೂ ಇಲ್ಲಿ ನೆರೆದಿರಂಥ ತಂದೆ ತಾಯಿಗಳು ಹಾಗೂ ಮಕ್ಕಳು, ಇವತ್ತಿನ ದಿನ ಆ ಮಕ್ಕಳು ಪರ್ಫಾರ್ಮೆನ್ಸ್ ನೋಡಿ ಯಾವುದೇ ಒಂದು ನಾಚಿಕೆನೋ ಆಗಲಿ ಯಾವುದೂ ಇಲ್ಲ. ಅವರಲ್ಲಿ ಏನಂದರೆ ಆ ಪರ್ಫಾರ್ಮ್ ಮಾಡಬೇಕಾ ಆ ಉತ್ಸಾಹ ನೋಡಿದ್ರೆ ನಮಗೆ ಭಾಳ ಒಂಥರ ಹೆಮ್ಮೆ ಇದೆ. ಇದನ್ನು ಮುಂದುವರಿಸ್ಕೊಂಡು ಅವರು ಬೇರೆ ಹಲವು ಈಗ ಸೂರ್ಯ ಮಾಡುವಂಥ ಕಾರ್ಯಕ್ರಮ ಮಾತ್ರ ಅಲ್ಲ, ಬೇರೆ ಯಾವುದೇ ಒಂದು ಕಾರ್ಯಕ್ರಮ ಇದ್ರು ದಯವಿಟ್ಟು ಆ ತಂದೆ ತಾಯಿಗಳು ಅವ್ರನ್ನ ಪ್ರೋತ್ಸಾಹಿಸಿ ಈ ಎಲ್ಲ ಕಾರ್ಯಕ್ರಮಕ್ಕೂ ಭಾಗವಹಿಸಬೇಕು ಅಂತ ನನ್ನ ಒಂದು ಕಳಕಳಿ ಬೇಡಿಕೆ. ರಘುವೀರ್ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರೆ ಸಾವಿರದ ಒಂಬೈನೂರ ತೊಂಬತ್ತು ಅಜಯ್ ವಿಜಯ್ ಅಂತ ನಮ್ಮ ಅಣ್ಣವರು, ಆಮೇಲೆ ರಘುವೀರ್ ಅವರು ಅಣ್ಣ ತಮ್ಮಂದರಾಗಿ ಒಂದು ನಟನೆ ಮಾಡಿ ಇಬ್ರು ಎರಡು ಹೀರೋ. ಆ ಕಾಲದಲ್ಲಿ ಬಂದ್ಬಿಟ್ಟು ಅಣ್ಣಗೆ ಬಹಳ ಬ್ಯುಸಿ ಆಗಿದ್ರು. ಅಂದ್ರೆ ಒಂದು ವರ್ಷಕ್ಕೆ ಎಂಟು ಪಿಕ್ಚರು, ಕೆಲವರು ನೈಂಟೀಸಲ್ಲಿ ನೋಡಿದ್ರೆ ಹತ್ತತ್ರ ಒಂದು ಹತ್ತು ಫಿಲ್ಮ್ಗಳಿತ್ತು, ಅಷ್ಟು ಬ್ಯುಸಿ ಆಗೋದು ಹೀರೋ. ಬಟ್ ಆ ಒಂದು ಯಾವುದೇ ಒಂದು ಅವರಲ್ಲೇ ಆಗಲಿ ಇಲ್ಲ ರಘುವೀರ್ ಅವರಲ್ಲೇ ಆಗಲಿ ಯಾವುದೇ ಒಂದು ಬಂದ, ಈಗ ರಘುವೀರ್ ಅವರು ತಗೊಂಡ್ರೆ he came from a very affluent family. ಅಂದರೆ ಸೌಕಾರ ಅಂದರೆ ನೀವು ಲೆಕ್ಕ ಹಾಕೋಕ್ಕಾಗಲ್ಲ ಅಷ್ಟು ದುಡ್ಡು. ಈ ಸೌಕಾರಗಳಲ್ಲಿ ಕೆಲವರೆಲ್ಲ ನಾವು ನೋಡಿದ್ವಿ, ಕೆಲವರು ಮಕ್ಕಳನ್ನ ಬಹಳ ಬಂಧ ಮಾಡೋದು ಆ ಥರ. He was down to very down to ಆ ಬಳಗುವ ರೀತಿಯಾಗಲಿ ಬಹಳ ಸಹ ಸಹಜ ಸ್ವಭಾವಿ ಆ್ಯಂಡ್ ಸ್ನೇಹಜೀವಿ. ನಮ್ಮ ಮನೆಗೆ ಅವಾಗ ಬರೋರು, ನಮ್ಮ ತಾಯಿಗೆ ಬಹಳ ಒಂದು ಪ್ರೀತಿವಂತ ಒಂದು ವ್ಯಕ್ತಿ. ಅವ್ರಿಗೇನಂದ್ರೆ ನಮ್ಮ ತಾಯಿ ಮಾಡೋ ಮೀನು ಮೀನು ಸಾರು ಅಂದರೆ ಬಹಳ ಇಷ್ಟ. ಯಾವಾಗ ಬಂದ್ರೆ ಅಮ್ಮ ನಾನು ಬರ್ತಾ ಇದ್ದೀನಿ ಮೀನು ಸಾರು,
ಸ್ವಲ್ಪ ಮೈಕ್ ಹತ್ರ ಇಟ್ಕೊಂಡು ಹೇಳೋಣ, ಎಷ್ಟು ಜನ ಸ್ವಲ್ಪ ಖುಷಿ ಆಗ್ಬೋದು.
ಮೀನ್ ಮೀನ್ ಮೀನು ಸಾರು ಮಾಡಿ ಅಮ್ಮ ನಾನು ಬರ್ತಾ ಇದ್ದೀನಿ ಇವತ್ತು ಅಂದ್ಬಿಟ್ಟು ಬಂದ್ಬಿಡೋರು.
ಜಾಸ್ತಿ.
ಸೊ ಈ ಥರ ಒಂದು ಜರ್ನಿ ಇತ್ತು. ಅವಾಗ ಒಂದು ಪೀರಿಯಡ್ ಬಂತು ಎಲ್ಲಿ ಅವರು ಚೆನ್ನೈಗೆ ಶಿಫ್ಟ್ ಆಗಬೇಕಾಗಿತ್ತು. ಅವಾಗ ಅಣ್ಣ ಹೇಳಿದ್ರು, ನೀನು ಸುಮ್ಮನೆ ಇಲ್ಲಿ ಕೂತ್ಕೊಬೇಡ, ಯಾಕೆ ಬಾ ನನ್ನ ಜೊತೆ ತಮಿಳ್ ಪಿಕ್ಚರ್ಗಳು ಮಾಡೋದ್ರೆ. ಇಲ್ಲ, ನಾನು ಮಾಡಲ್ಲ, ನನಗೆ ಒಂದು ಕನ್ನಡ ಮೇಲೆ ಅಭಿಮಾನ ಇದೆ, ನಾನು ಕನ್ನಡ ಪಿಕ್ಚರ್ಗಳು ಮಾತ್ರ ಮಾಡ್ತೀನಿ ಅಂತ ಹೇಳಿ. ಅಂತ ಒಂದು ಒಳ್ಳೆ ವ್ಯಕ್ತಿ. ಅಂದರೆ ಕನ್ನಡ ಅಂದರೆ ಎಷ್ಟು ಅಭಿಮಾನ ಇತ್ತು ಅವ್ರಿಗಂದ್ರೆ ಅದು ಕಲೆ. ಅವ್ರು ಬಂದಿದ್ದೆ ಸಿನಿಮಾ ಬಂದಿದ್ದು, ಅವ್ರು ಸಿನಿಮಾ ಮಾಡ್ಬೇಕನ್ನೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅಷ್ಟು ದೊಡ್ಡ ಹೆರಿಟೇಜ್ ಅವ್ರಿಗೆ, ಅಂಡ್ ಆಸ್ತಿಗಳಾಗಲಿ ಇಲ್ಲ ದುಡ್ಡಿನ ಕೊರತೆ ಯಾವುದೂ ಇಲ್ಲ. ಅಂತ ಒಂದು ವೆಲ್ ವರ್ಸ್ ಅಂಡ್ ಅಷ್ಟು ಅಫ್ಲೂಯೆಂಟ್ ಫ್ಯಾಮಿಲಿ. ಬಟ್ ಆ ಆ ವ್ಯಾಮೋಹ ಅನ್ನೋದಿದೆ ನೋಡಿ, ಆ ಮೋಹ ಸಿನಿಮಾ. ನನ್ನ ಅಪ್ಪ ಹೇಳೋರು, ನಾವಂತೂ ಕಷ್ಟ ಬೀಳ್ತಿದ್ದೀವಪ್ಪ, ನೀನು ಆರಾಮಾಗಿ ನೀನು ತಂದೆ ಮಾಡ್ತಿರೋ ಬಿಸ್ನೆಸ್ ಮಾಡ್ಕೊಂಡು ಹೋಗೋದು. ಅಪ್ಪ ಎಷ್ಟೋ ಸಲ ಅಡ್ವೈಸ್ ಮಾಡಿದ್ರು, ನನ್ನ ಪ್ಯಾಷನ್ ಅಪ್ಪ ಅದು, ದಯವಿಟ್ಟು ತಡಿಬೇಡಿ ಅಂತ. ನಂಗೆ ಯಾವತ್ತು ತಾಯಿ ಅಂದರೆ ಬಹಳ ಪ್ರೀತಿ. ನಮ್ಮ ತನ್ ನಮ್ಮ ತಾಯಿನೂ ಅಷ್ಟೇ, ಅವ್ರ ಅವ್ರ ತಾಯಿ ಥರನೇ ಭಾವಿಸೋದು. ಏನೇ ಒಂದು ಹೇಳಿದ್ರು ನಾನು ನನ್ನ ಪಳಗಿದ್ದವರೆಗೂ ಯಾವತ್ತು ಆ ಮುಖನಲ್ಲಿ ಒಂದು ಕೋಪ ಅನ್ನೋದಾಗ್ಲಿ ಇಲ್ಲ ಒಂದು ಅಟ್ಲೀಸ್ಟ್ ಒಂದು ಚೂಟಿಸ್ಕೊಳ್ಳೋದಾಗ್ಲಿ ನಾನು ನೋಡೋದಿಲ್ಲ. ಯಾವಾಗಲೂ ನಕ್ಕು ನನ್ನಂತಾನೆ ಮಾತಾಡೋದು. ಸೊ ಇವತ್ತು ಮೋಕ್ಷ ಅವರು, ಮೋಕ್ಷ ರಘುವೀರು ಆಮೇಲೆ ಗೀತಾ ರಘುವೀರ್ ಮೇಡಮ್ ಅವ್ರಿಗೆ ನಾನು ಹೇಳೋದು ಒಂದು ಇಷ್ಟೇ, ನೀವು ದಯವಿಟ್ಟು you follow the legacy, not that you have to come to the cinema, but keep up your father's name. ಅವರು ಅವ್ರು ಏನು ಮಾಡ್ತಾರೆ ಈ ಕಾರ್ಯಕ್ರಮಗಳು ಸೂರ್ಯ ಇವತ್ತೇನು ಮಾಡ್ತಿದ್ದಾರೆ, ಇವಾಗ ಇದ್ದಾರೆ, ನಾವು ಇಲ್ಲಿ ಮಾಡ್ತಾ ಇದ್ದೀವಿ, ನಾಳೆ ದಿನ ನೀವು ನಡೆಸ್ಕೊಂಡು ಹೋಗ್ಬೇಕು. ತಂದೆಯವ್ರ ಬಗ್ಗೆ ನೀವು ಸ್ಮರಿಸುವಂಥ ಕಾರ್ಯಕ್ರಮಗಳು ಮಾಡಬೇಕು. ಇವಾಗ ಸೂರ್ಯ ಮಾಡೋದನ್ನ ನಾನು ಭಾಳ ಅಪ್ರಿಷಿಯೇಟ್ ಮಾಡ್ತೀನಿ. ಯಾಕಂದರೆ ನನಗೆ ಚೆನ್ನೈಲೂ ಇದ್ದಾರೆ, ಅಣ್ಣನ ಫ್ಯಾನ್ಸ್ ಇದ್ದಾರೆ ಅವರು. ಇಲ್ಲಿ ಒಂದು ವಿಷಯ ನಾನು ಹೇಳಕ್ ಬಯಸ್ತೀನಿ, ಅವ್ರು ಬರೀ ಅಣ್ಣ ತಮ್ಮನ ಪಾತ್ರ ಮಾತ್ರ ಮಾಡಲಿಲ್ಲ ಸಿನಿಮಾದಲ್ಲಿ, ಅವ್ರು ತೀರೋಗಿದ್ದು ದಿನಾಂಕ ನೋಡಿದ್ರೆ ಅಣ್ಣ ತೀರೋಗಿದ್ದು ಎಂಟನೇ ತಾರೀಕು, ರಘುವೀರ್ ತೀರೋಗಿದ್ದು ಎಂಟನೇ ತಾರೀಕು, ಅಣ್ಣ ತೀರೋಗಿದ್ದು ಎಂಟು ಒಂಬತ್ತು ಹತ್ತು, ಅಂದರೆ ಈ ಈ ಪಾಸ್ ಆಗಿ ಏಯ್ಟ್ ಸೆಪ್ಟೆಂಬರ್ ಎರಡು ಸಾವಿರದ ಹತ್ತು, ರಘುವೀರ್ ತೀರೋಗಿದ್ದು ಮೇ ಎಂಟು ಎರಡು ಸಾವಿರದ ಹದಿನಾಲ್ಕು. ಸೊ ಅದು ಆ ಒಂದು ಹೊಂದಾಣಿಕೆ ಇತ್ತು. ಅದೇನೋ ಅದು ದೇವೇಚ್ ಅಂತೀರೋ ಏನಂತೀರೋ ಆ ಥರ ಒಂದು ಕ್ಲೋಸ್ ಆಗಿ ಬಳಕೆ, ಭಾಳ ಸ್ನೇಹ ಜೀವಿ. ಏನೇ ಒಂದು ಅಪ್ಲಿಕೇಶನ್ ಸಿನಿಮಾ ಅನ್ನೋದು ಬರೀ ನಾವು ದುಡ್ಡಿದೆ ನಮ್ಮ ಹತ್ರ ಬಂದು ಸಿನಿಮಾ ಮಾಡ್ತೀವಿ ಅನ್ನೋ ವ್ಯಾಮೋಹ ಒಂದು ಆಸೆ ಇಟ್ಕೊಂಡು ಮಾತ್ರ ಬರೋದಲ್ಲ. ಅದರಲ್ಲಿ
ಏಜ್ ಕೂಡ ಸೇಮ್ ಏಜಲ್ಲೇ ತಿರ್ಕೊಂಡ್ರು ಇಬ್ಬರು.
ಅಲ್ಲ, ಅವರು ಅಣ್ಣ ಅರವತ್ನಾಲ್ಕು, ರಘುವೀರವರು ಅರವತ್ತ ಏಳು, ನಾನು ಎಪ್ಪತ್ತು. ಸೊ ನಮ್ಮಲ್ಲಿ ಮೂರು ಮೂರು ವರ್ಷ ಡಿಫ್ರೆನ್ಸ್ ಇದೆ. ಅದೊಂದು ಆದ್ರಿಂದ ನಮಗೆ ಪಳಗಕ್ಕೆ ಒಬ್ರಿಗೊಬ್ಬರು ಒಂದು ಚೆನ್ನಾಗಿತ್ತು. ಬಟ್ ಎಲ್ಲೋ ಅಣ್ಣ ಬಿಸಿ ಆದಾಗ ನಾನು ಅವ್ರ ಜೊತೆ ಹೋಗ್ಬೇಕಾದ್ರಿಂದ ಅಲ್ಲಿ ಎಲ್ಲೋ ನಾವು ಪಳಗೋದ್ವಿ ಅಷ್ಟೇ. ಅಲ್ಲಿ ಅವಕಾಶಗಳು ಬಾ ಬಂದು ಮಾಡು ಅಂದಾಗ ಮಾಡಲಿಲ್ಲ. ತಮಿಳ್ನಾಡು ಬೇಡ, ನಾನು ಮಾಡಲ್ಲ ಅಂತ ಒಂದು ಕನ್ನಡ ಅಭಿಮಾನಿ. ಅವರ ಹೆಸರಲ್ಲಿ ಇವತ್ತು ನೀವು ಮಾಡ್ತಿರೋ ಕಾರ್ಯಕ್ರಮ ನಿಲ್ಲಿಸ್ತೀನಿ ಅನ್ನೋದನ್ನೆಲ್ಲ ಮಾಡಿ, ನಮ್ಮ ಕೈಯಲ್ಲಿ ಏನಾಗುತ್ತೋ ನಿಮಗೆ ಸಪೋರ್ಟ್ ಖಂಡಿತ ಮಾಡ್ತೀವಿ. ನಾಳೆ ದಿನ ಮೋಕ್ಷ ಮಾಡೋ it's a promise, right? ಚೆನ್ನಾಗಿ ಓದಿ, you should come up very big in life because your father has achieved so much. Whether ನೀವು ಸಿನಿಮಾ ಅವ್ರು ಅಚೀವ್ ಮಾಡಿಲ್ಲ ಅಂದರು ಅವರು ಎಷ್ಟು ಜನ ಕೊಡುಗೆ ಕೊಟ್ಟಿದ್ದಾರೆ ಅನ್ನೋದು I not only ಮಾನಿಟರಲ್ಲಿ ಎಷ್ಟೋ ಜನ ಚಾನ್ಸು ಹೇಳ್ಬೇಕಂದ್ರೆ ಇವತ್ತು ನಮ್ಮಲ್ಲಿರೋ ಖ್ಯಾತ ನಿರ್ದೇಶಕರು ಎಸ್ ನಾರಾಯಣ್ ಅವರ ಮೊದಲನೇ ಚಿತ್ರ ಚೈತ್ರದ ಪ್ರೇಮಾಂಜಲಿ, ಅದು ರಘುವೀರ್ ಅವ್ರ ಜೊತೆಗೆ ಮಾಡಿ. ಇವತ್ತು ಅವರು ಎಲ್ಲೋ ಇದ್ದಾರೆ. ಈ ಸಾಧನೆಗಳಿಂದ ಎಲ್ಲೋ ಅವರು ಸೋತರು. ಸಿನಿಮಾಲ್ಲಿ ಬಂದ್ಬಿಟ್ಟು ಹೇಳ್ಬೇಕಂದ್ರೆ ಸಿನಿಮಾ ಕೆಲವೊಂದು ವಿಷಯದಲ್ಲಿ ಸೋತರು, ಬಟ್ ಆ ಒಂದು ಏನೊಂದು ಗೆಳೆತನ ಬೆಳೆಸ್ಕೊಂಡ್ರು.
ಆಕ್ಚುಲಿ ಕಾರ್ಯಕ್ರಮ ಅವ್ರನ್ನ ಇನ್ವೈಟ್ ಮಾಡಿದ್ದೆ, ಬರ್ತೀನಿ ಆಯಿತು ನಾನು ಸಿಗ್ತೀನಿ ಅಂತ ಹೇಳಿದ್ರು.
ಹಾ
ಮತ್ತೆ ನನ್ನ ಸೆಕೆಂಡ್ ಫೋನ್ ಕಾಲ್ಗೆ ಭಯ ಅವ್ರಿಗೆ, ನಾನು ಫೋನ್ ಮಾಡಿದ್ರೆ ಭಯ ಪಡ್ತಾರೆ, ನನ್ನ ಫೋನೇ ರಿಸೀವ್ ಮಾಡಲ್ಲ ಅವರು.
ಬರ್ತಾರೆ ಮುಂದಕ್ಕೆ. ಒಂದು ವೇಳೆ ಅವ್ರಿಗೇನೋ ಅವಕಾಶ ಇಲ್ಲದೆ ಸಮಯ ಅಭಾವ ಇದ್ದಿಂದ ಬರದೇ ಇರ್ಬೋದು.
ಅದು ನನ್ನ ಫೋನ್ ನೋಡಿದ್ರೆ ಭಯ ಪಡ್ತಾರಲ್ಲ ಅವರು, ನನ್ನ ಫೋನ್ ಕಾಲೇ ರಿಸೀವ್ ಮಾಡಲ್ಲ ಅವರು.
ಬರ್ತಾರೆ ಖಂಡಿತ, ನಿಮ್ಮ ಮುಂದಿನ ಕಾರ್ಯಕ್ರಮಗಳು ಬರ್ತಾರೆ. ಸೊ ಯಾರು ಬರದೇ ಇರೋ
ಅಲ್ಲ, ನನಗೆ ಭಯ ಪಡೋದು ಬೇಡ, ನನ್ನ ಫೋನ್ ಕಾಲ್ಗೆ ಯಾಕೆ ಭಯ ಪಡ್ತಾರೆ ಅಂತಲೇ ಗೊತ್ತಿಲ್ಲ ಎಸ್ ನಾರಾಯಣ ಅವರು.
ನೇರ ಹೋಗಿ ಅಷ್ಟೇ ಅಲ್ವಾ, ನೇರ ಹೋಗಿ ಇನ್ನೊಂದು ಕಾರ್ಯಕ್ರಮ ಕರೆಸಿ ಅಷ್ಟೇ. ಮತ್ತೆ ಎಲ್ರಿಗೂ ನಾನು I say my thanks. And ಇವತ್ತು ಪರ್ಫಾರ್ಮ್ ಮಾಡಿದ ಒಂದೊಂದು ಮಕ್ಕಳಿಗೆ ನಾನು ಹೇಳ್ಬೇಕಂದ್ರೆ ನನ್ನನ್ನು ನಾನು ನೋಡ್ಕೊಂಡು, ಯಾಕಂದರೆ ಅವ್ರ ವಯಸ್ಸಲ್ಲಿ ನಾನು ಹಾಗೆ ಇದ್ದೆ ರವೀಂದ್ರ ಕಲಾಕ್ಷೇತ್ರದಲ್ಲಿ. ನಾನು I was the youngest mandolin player in All India Radio at the age of four and half. So ಇವತ್ತಿನ ದಿನ ಪರ್ಫಾರ್ಮ್ ಮಾಡಿದ ಒಂದೊಂದು ಮಕ್ಕಳ ಉತ್ಸಾಹ ನೋಡಿದ್ರೆ ನಮಗೆ ಮತ್ತೆ ಹಳೆ ನೆನಪುಗಳು ಅಂತ. ಇದನ್ನ ಸದಾ ನೀವು ಮುಂದುವರಿಸಿ, ನೀವು ಈ ಥರ ಪ್ರತಿಭೆ ಇರೋ ಮಕ್ಕಳನ್ನ ನೀವು ಇನ್ನು you should recognise them and do this for your future. Wish all the best.
ಅಣ್ಣ ಇನ್ನೊಂದು.
ವೇದಿಕೆಯಲ್ಲಿ ಉಪಸ್ಥಿತಿ ಇರುವ ಕನ್ನಡದ ಖ್ಯಾತ ಮತ್ತು ಹಿರಿಯ ನಿರ್ದೇಶಕರಾದ ಶ್ರೀ ನಾಗಣ್ಣ ಸರ್ ಮತ್ತು ಕನ್ನಡ ಚಿತ್ರರಂಗವನ್ನು ಒಂದು ರೀತಿ ಸೆರೆ ಮಾಡಿ ಇಟ್ಟುಕೊಂಡಿರುವಂಥ ಕನ್ನಡದ ಖ್ಯಾತ ಛಾಯಾಚಿತ್ರ ಪತ್ರಕರ್ತರಾದ ಚಿತ್ರಲೋಕದ ವೀರೇಶಣ್ಣ ಮತ್ತು ಅನೇಕರ ಹೆಸರು ನನಗೆ ಗೊತ್ತಿಲ್ಲ, ದಯಮಾಡಿ ಕ್ಷಮೆ ಇರಲಿ. ಸುರೇಶ್ ಅವರು ಮತ್ತು ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ನಡೆದಿರುವ ಎಲ್ಲ ಬಾಂಧವರೇ, ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ. ನಾನು ಯಾವ ಕಾರಲ್ಲಿ ಬಂದೆ ಅನ್ನೋದೆಲ್ಲ ಮುಖ್ಯ ಅಲ್ಲ, ಬೇಗ ಬರ್ತಿದ್ದೆ. ಕಲಾವಿದರು ಕನ್ನಡದಲ್ಲಿ ನಾವು ಈ ಅಮೃತ ಮಹೋತ್ಸವ ಮಾಡಿದ್ವಿ, ಕನ್ನಡಕ್ಕೆ ಎಪ್ಪತ್ತೈದು ವರ್ಷ ಸಿನಿಮಾಗೆ ಅಂತ. ಆಗ ಎಲ್ಲ ಮೊದಲಿನಿಂದ, ಮೊದಲ ಮೂಕಿ ಚಿತ್ರದಿಂದ ಇವತ್ತಿನ ತನಕ ಯಾರ್ಯಾರೆಲ್ಲ ತೆರೆ ಮೇಲೆ ತೆರೆ ಹಿಂದೆ ಯಾರ್ಯಾರು ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಅವರುಗಳನ್ನ ಎಲ್ಲರನ್ನು ಪ್ರತಿಯೊಬ್ಬರನ್ನು ಗುರುತಿಸ್ಬೇಕು ಅಂತ ಹೇಳಿ ಎಲ್ಲ ನಿಧಿ ಇದ್ದಂಗೆ ಅದು ಅಗಿದು ನೋಡ್ತಿದ್ವಿ. ಒಂದಷ್ಟು ಪ್ರೊಜೆಕ್ಷನ್ ಕೂಡ ಮಾಡಿದ್ವಿ ಕಾರ್ಯಕ್ರಮದಲ್ಲಿ. ತುಂಬಾ ಜನ ಕಲಾವಿದರು, ತುಂಬಾ ಜನ ತಂತ್ರಜ್ಞರು ಕಟ್ಟಿರುವಂತ ಕನ್ನಡ ಚಿತ್ರರಂಗ. ನಾವು ಎಷ್ಟೋ ಜನನ ನೆನಪಿಟ್ಕೊಂಡಿಲ್ಲ, ನಮಗೆ ಆ, ಗೊತ್ತೇ ಇಲ್ಲದ ಅನೇಕ ಸಂಗತಿಗಳಿವೆ. ರಘುವೀರ್ ಅವರು ಕಲಾವಿದರಾಗಿ ಕನ್ನಡ ಚಿತ್ರರಂಗದಲ್ಲಿ ಅನೇಕ ಯಶಸ್ವಿ ಚಿತ್ರಗಳನ್ನ ಮಾಡಿ, ನಿರ್ಮಾಣ ಮಾಡಿ, ನಟನೆ ಮಾಡಿ ಮರೆಯಾದಂಥ ವ್ಯಕ್ತಿತ್ವ. ಅವ್ರನ್ನ ಬಹುಶಃ ನಮ್ಮ ಸೂರ್ಯ ಇಲ್ಲ ಅಂದಿದ್ರೆ ಬಹುಶಃ ಯಾರು ಪದೇ ಪದೇ ಹೀಗೆ ನೆನಪು ಮಾಡ್ಕೊಳ್ತಿರ್ಲಿಲ್ಲ ಅಂತ ನನ್ನ ಬಲವಾದ ನಂಬಿಕೆ. ಯಾಕೆಂದ್ರೆ ನಮ್ಮ ಸುನೀಲ್ ಅವರು ಕಲಾವಿದರು, ಬೆಳ್ಳಿ ಬೆಳ್ಳಿ ಕಾಲುಂಗುರ ಸುನೀಲ್ ನೆನಪಿರ್ತಾರೆ ನಮಗೆ. ಆ ಸುನೀಲ್ ಅವರ ಕುರಿತಾಗಿ ಇಷ್ಟು ವರ್ಷಗಳಲ್ಲಿ ಒಂದೇ ಒಂದು ಕಾರ್ಯಕ್ರಮ ಕೂಡ ನಾನು ನೋಡಲಿಲ್ಲ.
ರಘುವೀರ್ ಅವರು ತುಂಬಾ ದೊಡ್ಡ ಏನು ಸೂಪರ್ ಸ್ಟಾರ್ ಆಗಿ ಕೊನೆಯವರೆಗೆ ಇದ್ದವರೇನಲ್ಲ, ಆದರೂ ಕೂಡ ಅವರನ್ನ ನೆನಪು ಮಾಡ್ಕೊಳ್ತಾ ಪ್ರತಿ ವರ್ಷ ಅವ್ರ ಹೆಸರಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಮಾಡೋದಿದೆಯಲ್ಲ, ಇದು ಅವರು ಪಡ್ಕೊಂಡು ಬಂದಿರುವಂಥದ್ದು ಮತ್ತು ಅವರು ಗಳಿಸ್ಕೊಂಡಿರುವಂಥದ್ದು ಅಂತ ಹೇಳಲಿಕ್ಕೆ ಬಯಸ್ತೇನೆ. ಸೂರ್ಯ ಅವ್ರ ಜೊತೆ ಇದ್ದು ಬಹಳಷ್ಟು ವರ್ಷಗಳ ಕಾಲ ಪಳಗಿರೋನು. ಈಗ ಅವ್ರ ಹೆಸರಲ್ಲಿ ಬರೀ ಒಂದ್ ಎರಡು ಮೂರು ಕಾರ್ಯಕ್ರಮ ಮಾಡಿದ ಬಹಳ ಹಿಂದೆ, ಒಂದು ಐದಾರು ವರ್ಷಗಳ ಹಿಂದೆ ಎಲ್ಲ. ಆಮೇಲೆ ಟ್ರಸ್ಟ್ ಅನ್ನುವ ಒಂದು ಟ್ರಸ್ಟ್ನ ಮೇಲೆ ಬಂದು ಶ್ರೀ ರಘುವೀರ್ ಕಲಾ ಸೇವಾ ಟ್ರಸ್ಟ್ ಅಂತ ರಘುವೀರ್ ಅವರು ಮಾಡಿರುವಂತ ಕಲೆ ಸೇವೆಯನ್ನು ಗುರುತಿಸ್ತಾ ಅದರ ಜೊತೆ ಜೊತೆಗೆ ಹೊಸಬರನ್ನ ಪ್ರೋತ್ಸಾಹ ಕೊಡುವಂತ ಕೆಲಸ ಮತ್ತು ಇವತ್ತು ಅನೇಕ ವಿದ್ಯಾರ್ಥಿಗಳಿಗೆ ಕೂಡ ಅಭಿನಂದಿಸುವಂತ ಕೆಲಸ. ಯಾವಾಗಲೂ ಅಷ್ಟೇ, ಯಾವುದೇ ಸಂಸ್ಥೆಗಳು ಅದು ಸಮಾಜಮುಖಿಯಾಗಿರುವಂಥದ್ದು, ಕಲಾ ಸಂಸ್ಥೆ ಮಾತ್ರ ಅಲ್ಲ, ಯಾವುದೇ ಸಂಸ್ಥೆಗಳು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದ್ರೆ ಆ ಸಂಸ್ಥೆಗಳಿಗೆ ಸಾವಿರೋದಿಲ್ಲ. ಬರೀ ನಾನು ಡ್ಯಾನ್ಸ್ ಮಾಡ್ತೀನಿ, ಹಾಡು ಹೇಳ್ತೀನಿ, ಅದು ಬರೀ ಕಲೆಯನ್ನು ಮಾತ್ರ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ ಅದು ಬಹಳ ಕಷ್ಟ ಆಗುತ್ತೆ. ಸಮಾಜದ ಜೊತೆ ಹೊಂದ್ಕೊಂಡು ಹೋಗ್ಬೇಕು, ಸಮಾಜದ ಬೇರೆ ಬೇರೆ ಆ ಕೆಲಸಗಳಲ್ಲಿ ಜೊತೆಗೂಡ್ಬೇಕು. ಅಂತ ಕೆಲಸ ಟ್ರಸ್ಟ್ ಮಾಡಲಿ, ಇನ್ನೂ ಹೆಚ್ಚೆಚ್ಚು ಮಾಡಲಿ, ಅವ್ನಿಗೆ ಇನ್ನೂ ಒಳ್ಳೇದಾಗಲಿ, ಒಳ್ಳೊಳ್ಳೆಯ ಆ, ಸಂಗಡಿಗರು ಜೊತೆ ಆಗಲಿ, ಒಳ್ಳೇದಾಗಲಿ ಅಂತ ಹಾರೈಸ್ತೀನಿ. ಬಹಳ ದೂರದಿಂದ ಸುಸ್ತಾಗಿದ್ದೀನಿ ಬಂದು, ಬಹಳ ಪ್ರೀತಿಯಿಂದ ಬಂದಿದ್ದೀನಿ. ಒಳ್ಳೇದಾಗಲಿ, ಈ ಸಂಸ್ಥೆ ಇನ್ನಷ್ಟು ಮತ್ತಷ್ಟು ಗಟ್ಟಿಯಾಗಿ ಬೆಳೀಲಿ ಅಂತ ಹಾರೈಸ್ತೀನಿ. ಶುಭವಾಗಲಿ, ನಮಸ್ಕಾರ.